ನನ್ನೆಲ್ಲ ನೆಚ್ಚಿನ ದೇಶಭಕ್ತ ಬಂಧುಗಳಿಗೆ ಹಾಗೂ ತಡೆಯೋದಕ್ಕೆ ತುಂಬ ಪ್ರಯತ್ನಪಟ್ಟು ತುಂಬ ಪ್ರೀತಿಯಿಂದ ಕೂತಿರುವ ಎಲ್ಲ ಪೊಲೀಸ್ ಮಿತ್ರರಿಗೂ ಪ್ರೀತಿಪೂರ್ವಕವಾದ ನಮಸ್ಕಾರಗಳು. ಕೊನೆ ಸಾಲಿಗೆ ಜಾಸ್ತಿ ಚಪ್ಪಾಳೆ ಹೊಡೆದಿದ್ದೀರಾ ಅಂತ ಗೊತ್ತು ನನಗೆ. ಇರಲಿ, ಅವರು ನಮ್ಮ ಮಿತ್ರರೇ. ನಾನು ಭಾಳ ಬರೀ ಪೊಲೀಸರಿಗೆ ಹೇಳ್ತಿರ್ತೀನಿ. ಏನು ಹೇಳ್ತಿರ್ತೀನಿ ಅಂತಂದರೆ, ಗಡಿಯಲ್ಲಿ ಸೈನಿಕರು ಕಾಯ್ತಿರ್ತಾರೆ, ಒಳಗೆ ನೀವೇ ಸೈನಿಕರು, ನಮಗೆ ರಾಷ್ಟ್ರದ ಒಳಗೆ ಕಾಯಬೇಕಾದವರು ನೀವೇ ಅಂತ. ನಾವು ಕಾಯೋದಿಲ್ಲ, ಕಾಯೋದವ್ರನ್ನ ತಡಿತೀವಿ ಅಂತ ಕೂತ್ರೆ ನಾವೇನು ಮಾಡಲಿಕ್ಕಾಗೋದಿಲ್ಲ. ಆದರೆ ಎಲ್ಲರನ್ನೂ ತಡಿಬೋದು, ನಾವೊಂಥರ ಡಿಫ್ರೆಂಟ್ ಮ್ಯಾಂಟಲ್ನವರು, ಅಷ್ಟು ಸುಲಭಕ್ಕೆ ತಡಿಲಿಕ್ಕಾಗೋದಿಲ್ಲ ಅಂತ ನಾನು ಯಾವಾಗಲೂ ಹೇಳ್ತಿರ್ತೀನಿ. ಇವತ್ತು ಮತ್ತೊಮ್ಮೆ ಹೇಳಿದೆ ಅಷ್ಟೇ. ನಾವು ಆ ಥರ ಬಗ್ಗುವ ಜನಾಂಗಕ್ಕೆ ಸೇರಿದವರಲ್ಲ, ಕಟ್ಟುವ ನಾಡಿಗೆ, ನಾಡನ್ನು ಕಟ್ಟೋದಕ್ಕೋಸ್ಕರ ಬಂದಿರುವಂಥವ್ರು. ಹೀಗೆ ಬಗ್ಗಿಸೋದು ಸುಲಭ ಅಲ್ಲ ಅಂತ. ಏನೇ ಪೊಲಿಟಿಕಲ್ ಪ್ರೆಷರ್ ಅವರಿಗೂ ಇರುತ್ತೆ, ನಾಡಿನ ಜನರ ಪ್ರೆಷರ್ ನಮಗೂ ಇರುತ್ತೆ, ಪ್ರೀತಿಯ ಪ್ರೆಷರ್ ನಮಗೂ ಇರುತ್ತೆ. ನೀವು ಪೊಲಿಟಿಕಲ್ ಪ್ರೆಷರ್ಗೆ ಬಗ್ಗಿ, ನಾವು ಪ್ರೀತಿಯ ಪ್ರೆಷರ್ಗೆ ಸೆಟೆದು ನಿಲ್ತೀವಿ. ಇವೆರಡೂ ಹೋರಾಟ ಯಾವತ್ತೂ ನಿಲ್ಲುವ ನಿಲ್ಲುವಂಥದ್ದಲ್ಲ, ಫೈಟ್ ಮಾಡ್ತಾನೆ ಇರ್ತೀವಿ. Sir, thank you so much. ನೀವು ವರ್ಷಗಳ ಹಿಂದಿನ ಆ ಕಥೆಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳುವಂಥ ಪುಟ್ಟ ಪ್ರಯತ್ನ ಮಾಡ್ತೀನಿ. ಫಸ್ಟ್ ಆಫ್ ಆಲ್, ನಾನಿವತ್ತು ಅಕಸ್ಮಾತ್ ಪೊಲೀಸರು ಕಾರ್ಯಕ್ರಮ ನಿಲ್ಲಿಸಿದ್ರು ನಂಗೆ ನಷ್ಟ ಏನೂ ಇರಲಿಲ್ಲ. ಯಾಕೆ ಅಂತ ಭಾಳ ಜನರಿಗೆ ಗೊತ್ತಿಲ್ಲ. ನಾನು ಅದಾಗಲೇ ಇವತ್ತು ಎರಡು ಕಾಲೇಜುಗಳಲ್ಲಿ ಕಾರ್ಯಕ್ರಮ ಮಾಡಿ ನನ್ನ ಉದ್ದೇಶ ಇದ್ದಿದ್ದು ಒಂದು ಐದುನೂರು ತರುಣರನ್ನು ಮುಟ್ಟಬೇಕು ಅಂತ. ಬೆಳಗ್ಗೆ ಎರಡು ಗಂಟೆಯಲ್ಲಿ ಮುಟ್ಟಾಗೋಗಿದೆ, ಇನ್ನೇನೂ ಅಗತ್ಯ ಇಲ್ಲ, ನಾನು ಹೇಳಿ ಆಗೋಗಿದೆ. ಅವ್ರಿಗೆ ಗೊತ್ತಿಲ್ಲ ನಾವು ಹೇಗೆ ರಂಗೋಲಿ ಕೆಳಗೆ ನುಸುಳೋದನ್ನು ಕಲ್ತಿದ್ದೀವಿ ಅಂತ. ಕಾಲೇಜ್ ವಿದ್ಯಾರ್ಥಿಗಳಿಗೆ ಮುಟ್ಟಿಸಿ ಆಗಿರೋದ್ರಿಂದ ನನ್ನ ದೊಡ್ಡ ಟಾರ್ಗೆಟ್ ಮುಗ್ದಿದೆ. ಆದರೆ ಈ ಕಾರ್ಯಕ್ರಮ ನಿಲ್ಲಿಸಬಾರದು ಅನ್ನೋ ಹಠಕ್ಕೋಸ್ಕರ ಈ ಕಾರ್ಯಕ್ರಮದ ಕಂಟಿನ್ಯೂಯೇಷನ್ ಆಗ್ತಾ ಇದೆ.